ಏನಾದರೂ ಅಟ್ಲೀಸ್ಟ್ ಬರ್ತ್ಡೇ ವಿಶ್ ಮಾಡೋಕ್ಕೋ, ನ್ಯೂ ಇಯರ್ ವಿಶ್ ಮಾಡೋಕ್ಕೋ ಮಾತಾಡೇ ಮಾತಾಡ್ತಾರೆ. ಅಷ್ಟು ನಿರಂತರ ಸಂಪರ್ಕ ಇದೆ. ಗಂಗಾವತಿ ಬಗ್ಗೆನೂ ನನಗೆ ಅಷ್ಟೇ ಭಾಳ ಇದೆ. ಅದಕ್ಕೋಸ್ಕರ ಒಂದು ದಿವಸ ಮುಂಚೆನೇ ಹೋಗಿಬಿಡೋಣ, ಕಾರ್ಯಕ್ರಮಕ್ಕಿಂತ ಮುಂಚೆ ಗಂಗಾವತಿಗೆ ಹೋಗ್ಬೋದು ಅಂತ ಅಂದ್ಕೊಂಡು ನಾನು ಭಾಳ ಖುಷಿಯಿಂದ ಬಂದೆ. ಈ ಕಾರ್ಯಕ್ರಮ ಅಂತೂ ಇದು ಅನಿರೀಕ್ಷಿತ, ಇದು ಅನಿರೀಕ್ಷಿತ. ಇದು ಕೂಡ ಒಳ್ಳೆಯದಾಯಿತು. ಭಾಳ ಜನ ಜೊತೆಗೆ ಭೇಟಿ ಆಗಲಿಕ್ಕೆ, ಮಾತಾಡಲಿಕ್ಕೆ ಸಿಕ್ತು. ಇದಿಷ್ಟು ಬಿಗಿನಿಂಗಲ್ಲಿ ನನಗೆ ಅನಿಸಿದ್ದು ನಾನು ಹೇಳಬೇಕಾಗಿತ್ತು. ಇನ್ನು ಪತ್ರಿಕೋದ್ಯಮದ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಆಸಕ್ತಿಯಿಂದ ನಾವು ಪತ್ರಿಕೋದ್ಯಮವನ್ನೇ ಓದಬೇಕು, ಪತ್ರಕರ್ತರೇ ಆಗಬೇಕು ಅಂತ ತೀರ್ಮಾನ ಮಾಡಿ ಬಂದವರು ಎಷ್ಟು ಜನ, ಅಥವಾ ಇಲ್ಲ ನಾವು ಏನೋ ಡಿಗ್ರಿ ಮಾಡಬೇಕು, ಎಲ್ಲೋ ಬೇರೆ ಕಡೆ ಅಪ್ಲೈ ಮಾಡಿದ್ದೆ, ಅಲ್ಲಿ ಸಿಗಲಿಲ್ಲ, ಅದಕ್ಕೆ ನಾನು ಇಲ್ಲಿ ಬಂದೆ, ಆ ಡಿಪಾರ್ಟ್ಮೆಂಟಿಗೆ ಟ್ರೈ ಮಾಡಿದ್ದೆ, ಅದು ಆಗಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ ಅಂತ ಆ ಥರದವ್ರು ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂದರೆ ಆ ಥರದವ್ರ ಸಂಖ್ಯೆನೂ ಇರುತ್ತೆ, ನನಗೆ ಗೊತ್ತು. ಪತ್ರಿಕೋದ್ಯಮನೇ ಕಲಿಬೇಕು, ಪತ್ರಿಕೋದ್ಯಮನೇ ನಾನು ಓದಬೇಕು, ಪತ್ರಕರ್ತನೇ ಆಗಬೇಕು ಅಂತ ಯಾರು ಪ್ಯಾಷನ್ನಿಂದ ಇಟ್ಕೊಂಡು ಬಂದಿರ್ತಾರಲ್ಲ ಅವ್ರದ್ದು, ಮತ್ತು ಈ ರೀತಿ ಬೇರೆ ಎಲ್ಲೋ ಡಿಪಾರ್ಟ್ಮೆಂಟಲ್ಲಿ ನನಗೆ ಅಡ್ಮಿಷನ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ ಅಂತ ಹೇಳೋದು ಒಂದು ಸಣ್ಣ ವ್ಯತ್ಯಾಸ ಇದೆ. ಆದರೆ ನಾನು ಯಾರು ಎರಡನೇ ಕೆಟಗರಿಲಿದ್ದಾರಲ್ಲ ಅವ್ರಿಗೆ ಹೇಳೋದೇನು ಅಂತಂದರೆ, ದಯವಿಟ್ಟು ನೀವು ಆ ರೀತಿ ನಿಮ್ಮ ಪ್ಲ್ಯಾನ್ ಮಾಡಿ ನೀವು ಈ ಡಿಪಾರ್ಟ್ಮೆಂಟಿಗೆ ಬರದೇ ಇದ್ದರೂ ಕೂಡ, ನಿಮ್ಮದೆಲ್ಲ ಬೇರೆ ಕಡೆ ಇತ್ತು ಆಸಕ್ತಿ, ಆದರೂ ಇಲ್ಲಿ ಬಂದಿದ್ರು ಕೂಡ, ಇದರಂಥ ಒಳ್ಳೆಯ ಡಿಪಾರ್ಟ್ಮೆಂಟು, ಇದರಂಥ ಒಳ್ಳೆಯ ಒಂದು ವೃತ್ತಿ ಇದು ಬೇರೆ ಯಾವುದೂ ಇಲ್ಲ. ಅದರರ್ಥ ನಾ ಬೇರೆ ಯಾವ ಬೇರೆ ವೃತ್ತಿಗಳನ್ನು ಇದು ಮಾಡ್ತಾ ಇಲ್ಲ. ಎಲ್ಲ ಪ್ರತಿಯೊಂದು ಕೂಡ ನಾವು ಬೆಳಗ್ಗಿಂದ ಸಂಜೆವರೆಗೂ ನಾವು ನೋಡುವಂಥ, ಕೇಳುವಂಥ, ಮಾಡುವಂಥ ಪ್ರತಿಯೊಂದು ವೃತ್ತಿ ಕೂಡ ಬಹಳ ಇಂಪಾರ್ಟೆಂಟ್. ಎಲ್ಲ ಯಾವುದು ಕೂಡ ಎರಡನೇದಲ್ಲ, ಯಾವುದು ಕೂಡ ಇದಲ್ಲ. ಆದರೆ ಈ ವೃತ್ತಿಗೆ ಒಂದು ವಿಶೇಷವಾದಂಥ ಒಂದು ಇದು ಇದೆ, ಏನು ಜವಾಬ್ದಾರಿ ಇದೆ. ಬೇರೆ ಬೇರೆ ವೃತ್ತಿಯವರು ವಕೀಲರಾಗಿರ್ತಾರೆ, ಅವರು ವಕೀಲ ವೃತ್ತಿ ಬಗ್ಗೆ ಅವ್ರಿಗೆ ಅಷ್ಟು ಗೊತ್ತಿದ್ದರೆ, ಅವ್ರು ಅದರಲ್ಲೂ ಚೆನ್ನಾಗಿದ್ದರೆ ಸಾಕು, ಅವರು ಒಳ್ಳೆಯ ಹೆಸರು ಮಾಡ್ಬೋದು, ಒಳ್ಳೆಯ ಯಶಸ್ವಿನೂ ಆಗ್ಬೋದು. ಇನ್ನೊಬ್ರು ಯಾರು ಡಾಕ್ಟ್ರ್ ಇರ್ತಾರೆ, ಅವ್ರಿಗೆ ಅವರು ತಮ್ಮ ಕೆಲಸದೊಳಗಡೆ ಅವ್ರು ಭಾಳ ಪರಿಣಿತರಾಗಿದ್ದರೆ ಸಾಕು, ಅವ್ರು ಚೆನ್ನಾಗಿ ಒಳ್ಳೆಯ ಡಾಕ್ಟರ್ ಅಂತೇಳಿ ಹೆಸರು ಮಾಡ್ಬೋದು. ಆದರೆ ಒಬ್ಬ ಪತ್ರಕರ್ತ ಆದವನಿಗೆ ಭಾಳ ಡೆಪ್ತ್ ನಾಲೆಜ್ ಇಲ್ಲದೆ ಇದ್ದರೂ ಕೂಡ ಎಲ್ಲ ವಿಷಯಗಳ ಬಗ್ಗೆ ಸ್ವಲ್ಪ ಇಲ್ಲ ಸ್ವಲ್ಪ ಗೊತ್ತಿರಬೇಕಾಗಿತ್ತು. ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ಸ್ವಲ್ಪ ಇಲ್ಲ ಸ್ವಲ್ಪ ಗೊತ್ತಿರಬೇಕಾಗಿತ್ತು. ನಾವು ಯಾವ ವಿಚಾರನೂ ಭಾಳ ಡೀಪಾಗಿ ಹೋಗಿ 100% ಅದರ ತಜ್ಞರಾಗಬೇಕಾಗಿಲ್ಲ, ತಜ್ಞರಾಗುವಂಥ ಅವಶ್ಯಕತೆ ಏನಿರಲಿಕ್ಕಿಲ್ಲ. ಒಂದು ಎರಡು ವಿಷಯಗಳಲ್ಲಿ ನಮ್ಗೆ ಆಸಕ್ತಿ ವಿಷಯಗಳಲ್ಲಿ ಹೆಚ್ಚು ತಿಳ್ಕೊಳ್ಳೋದು ಒಳ್ಳೆಯದು. ಅದರ ಜೊತೆಗೆ ಬಹಳಷ್ಟು ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ನಮಗೆ ಒಂದು ಮಾಹಿತಿ ನಮಗೆ ಇರಲೇಬೇಕು. ಪತ್ರಕರ್ತನ ದೊಡ್ಡ ಆಸ್ತಿ ಏನು ಅಂತಂದರೆ ಅವನಿಗೆ ಎಲ್ಲ ವಿಷಯದ ಬಗ್ಗೆಯೂ ಕೂಡ ಗೊತ್ತಿರುತ್ತೆ ಅಂತ.
ಪತ್ರಕರ್ತ ಎಲ್ಲ ಜನ ಯಾಕೆ ಇದು ಮಾಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ ಅಂತಂದ್ರೆ, ಅವನು ಎಲ್ಲ ಓದ್ತಿರ್ತಾನೆ, ಎಲ್ಲ ಕೇಳ್ತಿರ್ತಾನೆ, ಅವನ್ನೆಲ್ಲ ಫಾಲೋ ಮಾಡ್ತಿರ್ತಾನೆ, ಅಪ್ಡೇಟೆಡ್ ಇರ್ತಾನೆ, ಅವನಿಗೆಲ್ಲ ಗೊತ್ತಿರುತ್ತೆ. ಆಕಾಶದ ಕೆಳಗಡೆ ಬರುವಂಥ ಎಲ್ಲವೂ ಕೂಡ ಪತ್ರಿಕೋದ್ಯಮದ ಕೆಳಗೆ ಬರುತ್ತೆ. ಇದು ಬರುತ್ತೆ, ಇದು ಬರಲ್ಲ ಅಂತಿಲ್ಲ. ಏನೇನು ಕೆಳಗೆ ಬರ್ತದೆ ಆಕಾಶದ ಕೆಳಗೆ ಅದೆಲ್ಲವೂ ಕೂಡ ಪತ್ರಿಕೋದ್ಯಮ ಬರುತ್ತೆ. ಅದಕ್ಕೆ ನಮಗೊಂದು ಆಸಕ್ತಿ ಅಂತ ಇರಬೇಕು. ನಮಗೆ ಪರೀಕ್ಷೆ ಸಮಯದೊಳಗಡೆ ಓದೋದು ಓಕೆ, ಓದಬೇಕು, ಮಾರ್ಕ್ಸ್ ತಗೋಬೇಕು, ಅದೆಲ್ಲ ಚೆನ್ನಾಗಿ ಪಾಸ್ ಆಗಬೇಕು, ನಾವು ಪರೀಕ್ಷೆ ಪಾಸ್ ಆಗಬೇಕು ಅಂತ ಓದ್ತೀವಿ. ಪರೀಕ್ಷೆ ಪಾಸ್ ಆಗಬೇಕು ಅಂತ ಓದೋದು ತಪ್ಪಲ್ಲ, ಓದಲೇಬೇಕು. ಅದರ ಜೊತೆಗೆ ಪರೀಕ್ಷೆ ಸಲುವಾಗಿ ಅಲ್ಲ, ನನ್ನಷ್ಟಕ್ಕೆ ನಾನು ಅಪ್ಡೇಟ್ ಆಗಲಿಕ್ಕೆ, ನನ್ನಷ್ಟಕ್ಕೆ ನಾನು ನಾಳೆ ಈಗ ಯಾರೋ ಒಬ್ಬರು ಸಡನ್ನಾಗಿ ಕರೆದು ಯಾವುದೋ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಅವ್ರು ಏನೋ ವಿಷಯ ಮಾತಾಡ್ತಾ ಇದ್ದಾರೆ, ನಾನೊಬ್ಬನು ಅದು ಕಣ್ಣು ಬಿಟ್ಕೊಂಡು ಸುಮ್ಮನೆ ಕೂತ್ಕೊಂಡು ನೋಡೋಂಗಾಗಬಾರ್ದು. ಬೇರೆ ಯಾರೋ ಒಬ್ಬರು ಆ ಥರ ನೋಡಿದರೆ ಓಕೆ, ಜರ್ನಲಿಸ್ಟ್ ಆ ಥರ ನೋಡಬಾರ್ದು. ಜರ್ನಲಿಸ್ಟಿಗೆ ಅವ್ರು ಮಾತಾಡ್ತಾ ಇರೋ ವಿಚಾರ ಗೊತ್ತೇ ಇರಬೇಕು, ಗೊತ್ತೇ ಇರಬೇಕು. ಒಂದು ದಿವಸ ನಾನು ವಿಜಯ ಕರ್ನಾಟಕ ಹುಬ್ಬಳ್ಳಿ ಬ್ಯೂರೋ ಚೀಫ್ ಆಗಿದ್ದಾಗ ವಿಜಯ್ ಸಂಕೇಶ್ವರ್ ಅವರು ಒಂದೇ ಆಫೀಸಲ್ಲೇ ಕೂರ್ತಿದ್ವಿ ನಾವು. ನಮ್ಮದು ಆಫೀಸು ಅಲ್ಲಿ ಪಕ್ಕದಲ್ಲೇ ಅವ್ರದ್ದು ಕ್ಯಾಬಿನ್ ಇತ್ತು. ನನಗೊಂದು ದಿವಸ ಅವರು ಇಂಟರ್ಕಾಮಲ್ಲಿ ಫೋನ್ ಮಾಡಿ ಕರೆದ್ರು, ಬನ್ನಿ ನನ್ನ ಕ್ಯಾಬಿನಿಗೆ ಬನ್ನಿ ಅಂತ ಕರೆದ್ರು. ನಾನು ಹೋದೆ. ಅವ್ರ ಎದುರುಗಡೆ ಒಬ್ಬರು ಯಾರೋ ಅಜ್ಜ ಕೂತಿದ್ರು. ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ನಾನು ನಮ್ಮ MD ಕರೆದ್ರಲ್ಲ ನಮ್ಮ ಇವರು ಅಂತ ನಾನು ಹೋಗಿ ನಮಸ್ಕಾರ ಅಂತಂದರೆ ಕೂತೆ ಅವ್ರ ಎದುರುಗಡೆ. ಕೂತ್ಮೇಲೆ ಇವ್ರು ಯಾರು ಗೊತ್ತಾ ಎದುರುಗಡೆ ಇದ್ದವರು ಅಂತ ಕೇಳಿದ್ರು. ಅಜ್ಜ ಒಬ್ರು ಕೂತಿದ್ರು, ಭಾಳ ವಯಸ್ಸಾದವರು. ನನಗೆ ಇಲ್ಲ ಸರ್, ನನಗೆ ಗೊತ್ತಿಲ್ಲ ಅಂತಂದೆ. ನಂಗೆ ಗೊತ್ತಿಲ್ಲ ಅಂತಂದೆ. ಇವರು ಗೋಪಾಲ್ ಗೋಡ್ಸೆ ಅಂತ, ನಾಥೂರಾಮ್ ಗೋಡ್ಸೆ ಅಂತ ತಮ್ಮ. ನಾಥೂರಾಮ್ ಗೋಡ್ಸೆ ಹೆಸರು ಕೇಳಿರ್ತಿರಲ್ಲ ಎಲ್ಲರೂ. ನಾಥೂರಾಮ್ ಗೋಡ್ಸೆ ಅಂತ ತಮ್ಮ ಗೋಪಾಲ್ ಗೋಡ್ಸೆ ಅವ್ರ ಎದುರುಗಡೆ ಕೂತಿದ್ರು. ಅವ್ರು ಎಲ್ಲೋ ಕಾರ್ಯಕ್ರಮಕ್ಕೆ ಹುಬ್ಳಿಗೆ ಬಂದಿರ್ಬೋದು, ಇವ್ರು ಭೇಟಿಯಾಗಿರ್ಬೋದು, ಗೊತ್ತಿಲ್ಲ ನನಗೆ. ನನಗೆ ಅದಕ್ಕೆ ಕರೆದ್ರೆ ಸುಮ್ಮನೆ ಪರಿಚಯ ಮಾಡ್ಲಿಕ್ಕೆ ಕರೆದಿರ್ಬೋದು ಅಂತ ಹೇಳ್ಕೊಂಡು ನಾನು ನಮಸ್ಕಾರ ಸರ್ ಅಂತ ಅವ್ರ ಜೊತೆಗೆ ಮಾತಾಡಿ ಪರಿಚಯ ಮಾಡ್ಕೊಂಡೆ. ಸಡನ್ನಾಗಿ ವಿಜಯ ಸಂಕೇಶ್ವರ್ ಅವ್ರು ಏನು ಮಾಡಿದ್ರು, ಅವ್ರದ್ದೊಂದು ಎದುರುಗಡೆ ಇದ್ದದ್ದೊಂದು ಪೇಪರು ಹಿಂಗೆ ನನ್ನ ಕಡೆ ಸರಿಸಿ ಅವ್ರದ್ದೊಂದು ಇಂಟರ್ವ್ಯೂ ಮಾಡಿದ್ರು. ನಾನು ಸಡನ್ ಪ್ಲ್ಯಾನ್ ಇಲ್ಲ, ಯೋಚನೆ ಇಲ್ಲ, ಏನೂ ಇಲ್ಲ. ಗೋಪಾಲ್ ಗೋಡ್ಸೆ, ನಾಥೂರಾಮ್ ಗೋಡ್ಸೆಗೆ ಒಬ್ಬ ತಮ್ಮ ಇದ್ದಾನ, ಅವನ ಹೆಸರು ಗೋಪಾಲ್ ಗೋಡ್ಸೆ ಅಂತ ಗೊತ್ತಿರಲಿಲ್ಲ ನನಗೆ. ನಾಥೂರಾಮ್ ಗೋಡ್ಸೆ ಬಗ್ಗೆ ಗೊತ್ತಿತ್ತು. ಆದರೆ ಒಂದು 2 ನಿಮಿಷ ಆ ಕಡೆ ಈ ಕಡೆ ಹಿಂಗೆಲ್ಲ ಮಾತಾಡ್ತಾ ಮಾತಾಡ್ತಾ ಮನಸ್ಸಿನೊಳಗಡೆ ಒಂದು 2-3 ಕ್ವಶನನ್ನು ರೆಡಿ ಮಾಡ್ಕೊಂಡೆ.
ಈಗ ಅದೆಲ್ಲ ಭಾಳ ಹಿಂದಿಂದೆಲ್ಲ ಆಯಿತು. ಈಗ ನಿಮಗೆ ಇವತ್ತಿನ ಇದ್ರೊಳಗಡೆ ಏನು ಅನ್ಸುತ್ತೆ, ಹಂಗೆ ಹಿಂಗೆ ಅಂತ ಒಂದು ಎರಡು ಮೂರು ಜನರಲ್ ಕ್ವಶನನ್ನು ನಮ್ಮ ಮನಸ್ಸಿನೊಳಗಡೆ ರೆಡಿ ಮಾಡ್ಕೊಂಡು, ಆಮೇಲೆ ಅವರು ಆ ಕ್ವಶನ್ಗೆ ಅವ್ರು ಉತ್ತರ ಕೊಡ್ತಾ ಕೊಡ್ತಾ ಅವ್ರು ಏನೇ ಉತ್ತರ ಕೊಟ್ಟರಲ್ಲ, ಅದರೊಳಗೆ ನಂಗೆ ಐದಾರು ಕ್ವಶನ್ಗಳು ಸಿಕ್ಕು, ಮತ್ತೆ ಸಿಕ್ಕು. ಅಂದರೆ ಅದು ನಾನು ಮಾಡಿದೆ, ಇಂಟರ್ವ್ಯೂ ಮಾಡಿದೆ, ಬಂದೆ. ನೆಕ್ಸ್ಟ್ ಡೇ ವಿಜಯ ಕರ್ನಾಟಕದಲ್ಲಿ ಫ್ರಂಟ್ ಪೇಜ್ಗೆ ಅದೆಲ್ಲ ವಿತ್ ಅವ್ರ ಫೋಟೋ ಎಲ್ಲ ನಾವು ಪ್ರಿಂಟ್ ಮಾಡಿದ್ವಿ, ಆಯಿತು. ಇದೊಂದು ಸುಮ್ಮನೆ ಒಂದು ಎಕ್ಸಾಂಪಲ್ನ ಹೇಳಿದೆ, ಯಾಕಂತಂದರೆ ನಮಗೆ ಯಾವಾಗ ಏನು ಯಾವ ಥರದ ಸಿಚುವೇಶನ್ನು ನಮಗೆ ಬರ್ತದೋ ಗೊತ್ತಿಲ್ಲ. ಪತ್ರಕರ್ತರಾದವ್ರಿಗೆ, ಪತ್ರಿಕೋದ್ಯಮ ವಿದ್ಯಾರ್ಥಿಗಳಾದವ್ರಿಗೆ ವಿಶೇಷವಾಗಿ ಎಂಥದೇ ಸಿಚುವೇಶನ್ನು ಬಂದರೂ ಕೂಡ ನಾವು ಅದನ್ನು ಎದುರಿಸುವಂಥ ಸ್ಥಿತಿಯೊಳಗಡೆ ಇರಬೇಕು ಅನ್ನೋ ಕಾರಣಕ್ಕೆ, ಮತ್ತು ಎಲ್ಲ ವಿಷಯಗಳಲ್ಲೂ ಕೂಡ ನಮ್ಗೆ ಆಸಕ್ತಿ ಇರಬೇಕು, ಎಲ್ಲ ವಿಷಯಗಳಲ್ಲೂ ಆಸಕ್ತಿ ಇರಬೇಕು, ಓದಬೇಕು, ನೋಡಬೇಕು, ಕೇಳಬೇಕು, ಅವೆಲ್ಲ ನಾವು ಮಾಡಿದರೆ ನಾವು ಒಬ್ಬ ಒಳ್ಳೆಯ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ. ಇವತ್ತು ಇಡೀ ನೀವು ದೇಶದ್ದು ಭಾಳ ಒಳ್ಳೊಳ್ಳೆ ಜರ್ನಲಿಸ್ಟ್ಗಳು, ಒಳ್ಳೊಳ್ಳೆ ಮಾಧ್ಯಮ ಸಂಸ್ಥೆಗಳು, ಯಾರನ್ನೆಲ್ಲರನ್ನೂ ನೀವು ತೆಗೆದು ನೋಡಿದರೂ ಕೂಡ ಭಾಳ ಅದ್ಭುತವಾದಂಥ ಪತ್ರಕರ್ತರೆಲ್ಲರೂ ಬಂದಿರೋದು ಗ್ರಾಮೀಣ ಬ್ಯಾಕ್ಗ್ರೌಂಡಿಂದ. ಈ ಸಿಟಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬೆಂಗಳೂರು, ಬಾಂಬೆ, ಕಲ್ಕತ್ತಾ, ಚೆನ್ನೈ ಅಲ್ಲಿರುವಂಥಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಪತ್ರಕರ್ತರು. ಒಳ್ಳೆ ಪತ್ರಕರ್ತರು ಅಂದರೆ ಏನು? ಒಳ್ಳೆ ಪತ್ರಕರ್ತರು ಅಂತಂದರೆ ಅವರು ಭಾಳ ದೊಡ್ಡ ಸಂಸ್ಥೆ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ, ಭಾಳ ದೊಡ್ಡ ಪೊಸಿಷನ್ ಒಳಗಿದ್ದಾರೆ, ಭಾಳ ಸ್ಮಾರ್ಟಾಗಿ ಎಲ್ಲ ರೆಡಿಯಾಗಿ ಬರ್ತಾರೆ, ಆ ಥರ ಅಲ್ಲ. ಒಳ್ಳೆ ಪತ್ರಕರ್ತರು ಅಂದರೆ ಅವರು ಪತ್ರಿಕೋದ್ಯಮದ ಮೂಲ ಆಶಯಗಳಿಗೆ ಅವರು ಎಷ್ಟು ತಮ್ಮನ್ನು ತಾವು ಡೆಡಿಕೇಟೆಡ್ ಆಗಿರ್ತಾರೆ, ಅವರು ತಮ್ಮನ್ನು ತಾವು ಡೆಡಿಕೇಟ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಅಂಥ ಸಮಾಜದ ಬಗ್ಗೆ. ಸಮಾಜ ಅಂದ್ರೇನು? ಸಮಾಜ ಅಂತಂದರೆ ಅದು ನಾವೇ ಇರ್ತೀವಲ್ಲ ಸಮಾಜದೊಳಗಡೆ, ನಮ್ಮ ಎಲ್ಲರನ್ನೂ ಸೇರಿಸಿನೇ ಒಂದು ಸಮಾಜ ಆಗುತ್ತೆ. ಸಮಾಜದೊಳಗಡೆ ಈ ಒಂದು ಕುಟುಂಬ ಇದ್ದಂಗೆ ಅಂತ ನಾವು ಅನ್ಕೋಬೇಕು. ಸಮಾಜನೂ ಕೂಡ ಸಮಾಜದೊಳಗಡೆ ಹೆಂಗೆ ನಮ್ಮ ಕುಟುಂಬದೊಳಗಡೆ ಎಲ್ಲ ಥರದ ಜನ ಇರ್ತಾರೋ, ನಾವು ನಾಲ್ಕು ಮಂದಿ ಮಕ್ಕಳಿದ್ರೆ ನಾಲ್ಕು ಥರ ಇರ್ತಾರೆ ಜನ. ಒಬ್ಬ ಯಾವನೋ ಭಾಳ ಬ್ರಿಲಿಯಂಟ್ ಇರ್ತಾನೆ, ಒಬ್ಬ ಯಾವನೋ ಭಾಳ ಡಲ್ ಇರ್ತಾನೆ, ಅವ್ನಿಗೆ ಓದೋದ್ರೊಳಗೆ ಆಸಕ್ತಿ ಇರಲ್ಲ. ಇನ್ನೊಬ್ಬ ಯಾವನೋ ಯಾರೋ ದುಶ್ಚಟಕ್ಕೆ ಬಿದ್ದಿರ್ತಾನೆ, ಇನ್ನೊಬ್ಬ ಯಾವನೋ ಭಾಳ ಚೆನ್ನಾಗಿ ದುಡಿದು ಮನೆಗೇನೋ ಹಾಕ್ತಾ ಇರ್ತಾನೆ. ಏನೋ ಎಲ್ಲ ಥರದವ್ರು ಇರ್ತಾರಲ್ಲ ಒಂದು ಕುಟುಂಬದಲ್ಲಿ. ನಮ್ಮ ಸಮಾಜದೊಳಗೂ ಹಾಗೆ ಇದೆ. ಈಗ ನಮ್ಮ ಕುಟುಂಬದೊಳಗೆ ಒಬ್ಬ ಯಾರೋ ನಮ್ಮ ಅಣ್ಣನೋ ತಮ್ಮನೋ ಯಾವನೋ ಒಬ್ಬನು ಡಲ್ ಇದ್ದಾನೆ, ಸರಿಯಾಗಿ ಓದಲ್ಲ ಗೀದಲ್ಲ ಅಂತಂದಾಗ ಅವನ ಬಗ್ಗೆ ನಮಗೆ ಕನ್ಸರ್ನ್ ಅಂತೂ ಇದ್ದೇ ಇರುತ್ತೆ. ಅವ್ನು ಎಷ್ಟೇ ದೊಡ್ಡ ಡಲ್ ಇರಲಿ, ಅವ್ನಿಗೆ ಏನಾದರೂ ಮಾಡಿ ಒಂದು ಹಚ್ಬೇಕಪ್ಪ, ಅವ್ನಿಗೆ ಒಂದೇನೋ ಕೆಲಸ ಮಾಡಬೇಕು, ಒಂದು ಸ್ವಲ್ಪ ದಡ್ಡ ಇದ್ದಾನೆ, ಸರಿಯಾಗಿ ಮಾರ್ಕ್ಸ್ ತೆಗೆದಿಲ್ಲ, ಆದರೂ ಒಂದು ಏನಾದರೂ ಒಂದು ಅವ್ನು ನೌಕರಿ ಸಿಗಲಿ, ಅವನಿಗೆ ಅವನೆಲ್ಲರೂ ಒಂದು ಕೆಲಸ ಮಾಡಲಿ ಅವನು ಅಂತ ಎಲ್ಲ ಪೇರೆಂಟ್ಸ್ ಬಯಸ್ತಾರೆ, ಎಲ್ಲ ಅವರ ಅಣ್ಣ ತಮ್ಮಂದಿರು ಬಯಸ್ತಾರೆ. ಹಾಗೆ ಸಮಾಜದೊಳಗೆ ಯಾರು ಆ ಥರದ ವಿಚಾರಗಳಲ್ಲಿ ಹಿಂದುಳಿದಿದ್ದಾರೋ, ಯಾವುದಾದ್ರೂ ದೃಷ್ಟಿಯಿಂದ ಅವರು ಎಜುಕೇಷನಲ್ಲಿ ಹಿಂದಿರ್ಬೋದು, ಉದ್ಯೋಗದಲ್ಲಿ ಹಿಂದಿರ್ಬೋದು, ಅವರಿಗೆ ಬೇರೆ ಏನೇನೋ ಕಾರಣಗಳಿಗೆ ಹಿಂದಿರ್ಬೋದು. ಯಾರು ಅಶಕ್ತರು ಅಂತೇಳಿ ಇದ್ದಾರೆ, ಯಾರು ಹಿಂದುಳಿದಿದ್ದಾರೆ, ಯಾರಿಗೆ ಅಷ್ಟೊಂದು ಸೌಲಭ್ಯಗಳಿಲ್ಲ, ಅವ್ರು ಯಾರು ಅಲ್ಲ, ಅವರು ನಮ್ಮ ಕುಟುಂಬದ ಸದಸ್ಯರು. ನಮ್ಮ ಕುಟುಂಬ ಸದಸ್ಯರನ್ನ ನಾವು ಹೆಂಗೆ ಭಾವಿಸ್ತೀವೋ ಅವರನ್ನು ಕೂಡ ಹಾಗೆ ಭಾವಿಸ್ತೀವಿ. ಇದು ಒಬ್ಬ ಪತ್ರಕರ್ತ ಮಾಡಬೇಕು, ಉಳಿದೋರು ಇಡೀ ಸಮಾಜ ಮಾಡಬೇಕು. ಆದರೆ ಸಮಾಜದವರೆಲ್ಲರೂ ಮಾಡದೇ ಇದ್ದರೂ ಕೂಡ ಪತ್ರಕರ್ತ ಅಂತೂ ಇದನ್ನು ಮಾಡಲೇಬೇಕು. ಪತ್ರಕರ್ತರಿಗೆ ಇದು ಪ್ರೀ ರಿಕ್ವಿಸಿಟ್. ಇದನ್ನು ಮಾಡದೇ ಇದ್ರೆ ಅವನು ಪತ್ರಕರ್ತನೇ ಅಲ್ಲ. ಅವನು ಈ ಥರದೊಂದು ಕಾಳಜಿ, ಕನ್ಸರ್ನ್ ಪತ್ರಕರ್ತನಾದವನಿಗೆ ಇರದೇ ಇದ್ದರೆ ಅವನು ಪತ್ರಕರ್ತ ಅಲ್ಲ. ಅವನಿಗೆ, ಪತ್ರಕರ್ತನಿಗೆ ಆ ಕಾಳಜಿ ಇರಲೇಬೇಕು. ಇದು ಒಂದು ಭಾಳ ಇಂಪಾರ್ಟೆಂಟ್ ಆದಂಥ ಗುಣವನ್ನು ನಾವು ಯಾವಾಗಲೂ ಮೈಗೂಡಿಸ್ಕೊಳ್ಬೇಕು. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಎಲ್ಲರಿಗೂ, ಯಾರಿಗೆ ಹಿಂದೆ ಇದ್ದಾರೋ ಸ್ವಲ್ಪ ಅಂಥವ್ರ ಬಗ್ಗೆ ಗಮನ ಕೊಡಬೇಕು. ಮುಂದೆ ಚೆನ್ನಾಗಿರೋರು, ಚೆನ್ನಾಗಿ ಓದ್ತಾ ಇರೋರು, ಒಳ್ಳೆ ರ್ಯಾಂಕ್ ತೊಗೊಳ್ತಾ ಇರೋರು, ಆರ್ಥಿಕವಾಗಿ ಚೆನ್ನಾಗಿರೋರು, ಅವರೆಲ್ಲ ಅವ್ರನ್ನ ನಾವು ಕಾಳಜಿ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ಅವ್ರು ಹೋಗ್ತಾ ಇರ್ತಾರೆ, ಅವ್ರದ್ದು ಗಾಡಿ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಯಾವ ಗಾಡಿ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಕಿಕ್ ಹೊಡ್ಕೊಂಡು ಕೂತಿರ್ತಾರಲ್ಲ, ಅಂಥವ್ರಿಗೆ ಹೋಗಿ ಸ್ವಲ್ಪ ನಾವು ತಳ್ಳೋ ಕೆಲಸಗಳನ್ನು ಮಾಡಬೇಕು. ತಳ್ಳಿ ಆ ಗಾಡಿ ಸ್ಟಾರ್ಟ್ ಮಾಡಬೇಕು. ಆ ಕೆಲಸವನ್ನು ಪತ್ರಕರ್ತರಾದವರು ಮಾಡಬೇಕು. ಅದು ನಮ್ಮದು ಬೇಸಿಕ್ ಕಾಳಜಿ. ಉಳಿದಂಗೆ ನಿಮಗೆ ಕ್ಲಾಸ್ ರೂಮ್ ಒಳಗಡೆ ಪತ್ರಿಕೋದ್ಯಮದ ಬಗ್ಗೆ ಪಾಠ ಮಾಡ್ತಾರೆ, ನೀವು ಇದು ಯುವವಾಣಿ ಬರೆಯೋದ್ರ ಬಗ್ಗೆ ನಿಮಗೊಂದು ಮ್ಯಾಗ್ಝಿನ್ ತರ್ತಾ ಇದ್ದೀರಿ, ಇದೆಲ್ಲ ಬರವಣಿಗೆ ರೂಢಿಸ್ಕೊಳ್ಬೇಕು, ಇವೆಲ್ಲ ಭಾಳ ಬೇಸಿಕ್ ಆದಂಥ ವಿಚಾರಗಳು. ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ನಾನು ಹೇಳೋದು ಏನು ಹೇಳಬೇಕು ಅಂತಂದರೆ, ನಾವು ಮೀಡಿಯಾ ಇದರೊಳಗಡೆ, ಮೀಡಿಯಾದೊಳಗಡೆ, ಕ್ಷೇತ್ರದೊಳಗಡೆ ಇಡೀ ಜಗತ್ತಿನಲ್ಲಿ ಏನು ನಡೀತಾ ಇದೆ ಬೆಳವಣಿಗೆಗಳು ಅನ್ನೋದನ್ನು ನಾವು ಗಮನಿಸಬೇಕು. ಬರೀ ಗಂಗಾವತಿ, ಕೊಪ್ಪಳ, ಬೆಂಗಳೂರು, ದಿಲ್ಲಿ ಅಲ್ಲ, ಇಡೀ ಜಗತ್ತಿನೊಳಗಡೆ ಮೀಡಿಯಾ ಕ್ಷೇತ್ರದಲ್ಲಿ ಏನು ನಡೀತಾ ಇದೆ, ಏನು ಚರ್ಚೆ ನಡೀತಾ ಇದೆ ಮೀಡಿಯಾದಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕು. ಮೊದಲೆಲ್ಲ ಏನಾಗ್ತಿತ್ತು, ಅಮೆರಿಕದಲ್ಲಿ ಏನೋ ಒಂದು ಬೆಳವಣಿಗೆ ಆಯಿತು, ಯುರೋಪ್ನಲ್ಲಿ ಒಂದು ಏನೋ ಬೆಳವಣಿಗೆ ಆಯಿತು, ಇಲ್ಲಿ ಕೂತವ್ರಿಗೆ ಅದು ಗೊತ್ತಾಗ್ತಿರ್ಲಿಲ್ಲ ಅಥವಾ ಭಾಳ ಲೇಟಾಗಿ ಗೊತ್ತಾಗ್ತಾ ಇತ್ತು. ಈಗ ಹಂಗಿಲ್ಲ, ಅಲ್ಲಿ ಏನು ನಡೀತದೋ ನಮಗೆ ಅದೇ ಕ್ಷಣದೊಳಗಡೆ ನಮ್ಗೆ ಗೊತ್ತಾಗುತ್ತೆ. ಇಂಟರ್ನೆಟ್ನಿಂದಾಗಿ ಅದೇ ಕ್ಷಣದೊಳಗೆ ನಮ್ಗೆ ಗೊತ್ತಾಗುತ್ತೆ. ಈಗ ನಮಗೆ ಮೊದಲೆಲ್ಲ ಅಲ್ಲೆಲ್ಲೋ ನಡೆದ್ರೆ ನಮ್ಗೆ ಇಲ್ಲಿ ಕೂತು ಹೆಂಗೆ ಗೊತ್ತಾಗಬೇಕಪ್ಪ ಅಂತೇಳಿ ಮೊದಲು ಅದು ಅಂದರೆ ಅದು ಸರಿ ಇತ್ತು. ಈಗ ಯಾರು ಹಂಗೆ ಅನ್ನೋ ಸ್ಥಿತಿ ಇಲ್ಲ. ಈಗ ನಾವು ಏನು ಜಗತ್ತೊಳಗೆಲ್ಲ ನಡೆದಿದ್ದನ್ನು ತಿಳ್ಕೊಬೋದು, ಆದರೆ ಅದನ್ನು ತಿಳ್ಕೊಳ್ಬೇಕು ಅನ್ನುವ ಆಸಕ್ತಿ ನಮ್ಮಲ್ಲಿ ಇದ್ದರೆ ಮಾತ್ರ ನಾವು ತಿಳ್ಕೊಳ್ತೀವಿ. ನಮ್ಮಲ್ಲಿ ಈ ಆಸಕ್ತಿ ಇಲ್ಲದೆ ಇದ್ದರೆ ನೀವು ಅಮೇರಿಕಾದೊಳಗಡೆ ಅಲ್ಲ, ಇಲ್ಲ ಗಂಗಾವತಿಯಲ್ಲಿ ಎದುರಿಗೆ ಏನು ನಡೆದ್ರು ನಾವು ತಿಳ್ಕೊಳ್ಳಲ್ಲ. ನಮ್ಗೆ ಆಸಕ್ತಿ ಇಲ್ಲದೆ ಇದ್ದರೆ. ನಮ್ಗೆ ಆಸಕ್ತಿ ಇತ್ತಂದರೆ ಗಂಗಾವತಿ ಅಲ್ಲ, ನೀವು ಬೆಲ್ಜಿಯಂ ಒಳಗೆ ನಡೆದಿದ್ದು ತಿಳ್ಕೊಬೋದು. ಏನು ನಡೆದಿದೆ, ಒಬ್ಬ ಯಾರೋ ಪತ್ರಕರ್ತ ಏನೋ ಬಹಳ ಅದ್ಭುತವಾದಂಥದ್ದು ಏನೋ ವಿಶೇಷವಾದದ್ದು ಮಾಡಿರ್ತಾನೆ, ಏನೋ ಬರೆದಿರ್ತಾರೆ, ಏನೋ ಅವನು ಒಂದು ಬರವಣಿಗೆಯಿಂದ ಏನೋ ಒಂದು ಬಹಳ ದೊಡ್ಡ ಪರಿವರ್ತನೆ ಆಗಿರ್ತದೆ. ಅವನು ಎಂತೆಂಥ ಕಷ್ಟಗಳನ್ನು, ಎಂತೆಂಥ, ಯಾಕಂದರೆ ಯಾರು ಸತ್ಯವನ್ನು ಹೇಳಲಿಕ್ಕೆ ಹೋಗ್ತಾರೋ ಅವರಿಗೆ ಸಮಸ್ಯೆ ಗ್ಯಾರಂಟಿ. ಸತ್ಯವನ್ನು ಯಾರು ಹೇಳಲಿಕ್ಕೆ ಹೋಗ್ತಾರೋ ಅವ್ರಿಗೆ ಸಮಸ್ಯೆ 100ಕ್ಕೆ 100 ಗ್ಯಾರಂಟಿ. ಅದನ್ನು ಎದುರಿಸುವಂಥ ಧೈರ್ಯ ಪತ್ರಕರ್ತರಿಗೆ ಇರಬೇಕು. ನಾವು ಮನಸ್ಸು ಮಾಡಿದರೆ ಜಗತ್ತಿನೊಳಗೆ ನಡೆಯುವ ಎಲ್ಲವನ್ನೂ ಕೂಡ ನಾವು ನಮ್ಮ ಇಂಟ್ರೆಸ್ಟಿಂದ, ನಮ್ಮ ಆಸಕ್ತಿಯಿಂದ ಗೂಗಲ್ ಒಳಗಡೆ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಳ್ಬೋದು, ಏನು ನಡೀತದೆ. ಈಗ ಉದಾಹರಣೆಗೆ ಭಾರತದೊಳಗಡೆ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಂಗೆ ಏನು ನಡೀತಾ ಇದೆ ಭಾರತದೊಳಗೆ? ಈಗ ನಾವು ಭಾರತ ಈಗ ಫೋರ್ತ್ ಪಿಲ್ಲರು ಅಂತ ಈ ಜರ್ನಲಿಸಮನ್ನು ಪ್ರಜಾಪ್ರಭುತ್ವದ ನಾಲ್ಕನೆಯ ಸ್ತಂಭ. ಬಟ್ ನಾಲ್ಕನೆಯ ಸ್ತಂಭ ಅಂತೇಳಿ ನಮ್ಗೆ ಯಾರೂ ಕೂಡ ಅಧಿಕೃತವಾಗಿ ಸರ್ಟಿಫಿಕೇಟ್ ಕೊಟ್ಟು ಗೆಜೆಟ್ ನೋಟಿಫಿಕೇಶನ್ ಮಾಡಿ ಯಾರೂ ಏನು ಮಾಡಿಲ್ಲ. ನಮ್ಮನ್ನು ನಾವೇ ಅನ್ಕೋತೀವಿ ನಾಲ್ಕನೇ ಸ್ತಂಭ ಅಂತ. ನಾವು ಯಾಕೆ ಅನ್ಕೋತೀವಿ ಅಂತಂದರೆ ನಮಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಉಳಿದ ಮೂರು ಪ್ರಜಾಪ್ರಭುತ್ವದ ಮೂರು ಅಂಗಗಳೇನಿದಾವೆ ಅವುಗಳು ಏನಾದರೂ ತಪ್ಪುಗಳು ಮಾಡಿದರೆ ಅಥವಾ ಅವರು ಟ್ರ್ಯಾಕ್ ಬಿಟ್ಟು ಕೆಳಗಡೆ ಇಳಿದ್ರೆ, ಏನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ಅವ್ರ ಮೇಲೆ ಒಂದು ಕಾವಲು ನಾಯಿ ಥರ ನಾವು ಇರಬೇಕು ಅನ್ನೋ ಕಾರಣಕ್ಕೆ ನಾವು ನಾಲ್ಕನೇ ಸ್ತಂಭ ಅಂತ ನಮ್ಮನ್ನು ನಾವು ಕರ್ಕೊಳ್ತೀವಿ. ಆದರೆ ನಮ್ಮ ದೇಶದೊಳಗಡೆ ನಾಲ್ಕನೇ ಸ್ತಂಭದ ಪರಿಸ್ಥಿತಿ ಏನಾಗಿದೆ ಇವಾಗ, ಏನಾಗಿದೆ ಸದ್ಯಕ್ಕೆ? ನಿಜವಾಗ್ಲೂ ಕೂಡ ಯಾವ ಉದ್ದೇಶದಿಂದ ನಮ್ಮನ್ನು ನಾವು ನಾಲ್ಕನೇ ಸ್ತಂಭ ಅಂತ ಕರೆದುಕೊಂಡಿದ್ದೀವೋ ಆ ಉದ್ದೇಶವನ್ನು ನಾವು ಈಡೇರಿಸುವ ರೀತಿಯೊಳಗಡೆ ಕೆಲಸ ಮಾಡ್ತಾ ಇದ್ದಾವೆ. ಪತ್ರಿಕೋದ್ಯಮದ ಎಥಿಕ್ಸ್ ಅಂತ ಏನು ಹೇಳ್ತೀವಲ್ಲ, ಆ ಎಥಿಕ್ಸಿಗೆ ಸಂಬಂಧಪಟ್ಟಂತೆ, ಆ ಎಥಿಕ್ಸ್ನ ಆಶಯಗಳಿಗೆ ತಕ್ಕಂತೆ ನಾವೇನಾದರೂ ಕೆಲಸ ಮಾಡ್ತಾ ಇದ್ದೀವ? ನಾವು ಅಂದರೆ ಯಾರು? ಪತ್ರಕರ್ತರು ಒಟ್ಟಾರೆ. ನಾವು ನೀವು ಇಲ್ಲಿ ಕೂತವ್ರು ಮಾತ್ರ ಅಲ್ಲ, ಇಡೀ ದೇಶದೊಳಗಿರೋ ಪತ್ರಕರ್ತರು, ಮೀಡಿಯಾ ಅದನ್ನು ಮಾಡ್ತಾ ಇದೆಯಾ, ಮಾಡ್ತಾ ಇದೀವೋ ಇಲ್ವೋ ಅದು ನಾವು ತಿಳ್ಕೊಳ್ಬೇಕು. ಮಾಡ್ತಾ ಇಲ್ಲ. ಮ್ಯಾಕ್ಸಿಮಮ್ ಜನ ಈಗ ನೋಡಿದಾಗ ಇದು ಏನೋ ಪತ್ರಿಕೋದ್ಯಮ ಈಗ ಏನೋ ಹಿಂಗೆ ಸಮಸ್ಯೆ ಆಗಿದೆ, ಮೊದಲೇ ಭಾಳ ಚೆನ್ನಾಗಿತ್ತು, ಪರಮ ಪವಿತ್ರವಾಗಿತ್ತು ಅಂತಿಲ್ಲ. ಮೊದಲೂ ಕೂಡ ಪ್ರಾಬ್ಲಮ್ ಇತ್ತು, ಆದರೆ ಇತ್ತೀಚೆಗೆ ಪ್ರಾಬ್ಲಮ್ಗಳು ಭಾಳ ಜಾಸ್ತಿ ಆಗಿದೆ. ಇತ್ತೀಚೆಗೆ ಈ ಪತ್ರಿಕೋದ್ಯಮದ ಮೂಲ ಆಶಯಕ್ಕೆ ವಿರುದ್ಧವಾಗಿ ಕಂಪ್ಲೀಟ್ ಎಲ್ಲವೂ ಕೂಡ ಬಿಸ್ನೆಸ್ ಮೈಂಡೆಡಿಂದ, ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂನಿಂದ ನೋಡುವಂಥ ಒಂದು ವಿಚಿತ್ರವಾದಂಥ ಪರಿಸ್ಥಿತಿ ಪತ್ರಿಕೋದ್ಯಮಕ್ಕೆ ಬಂದಿದೆ. ಪತ್ರಿಕೋದ್ಯಮ ಅಂದರೆ TV, ಪತ್ರಿಕೆಗಳು ಎಲ್ಲವೂ ಸೇರಿ ಹೇಳ್ತಾ ಇದ್ದೀನಿ, ಒಟ್ಟಾರೆ ಮಾಧ್ಯಮ ರಂಗಕ್ಕೆ ಬಂದಿದೆ. ಕಂಪ್ಲೀಟ್ ಎಲ್ಲವನ್ನು ಕೂಡ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂನಿಂದ ನೋಡೋದು, ಇದರಿಂದ ನಮಗೆ ಎಷ್ಟು ಲಾಭ.
ಪತ್ರಿಕಾ ಉದ್ಯಮ ಅಂತ ಆದಾಗ ಅದು ಲಾಭ ಲಕ್ಷಣಗಳ ಬಗ್ಗೆ ಗೊತ್ತಾಗ್ತದೆ.
ಅದು ಹೆಸರು ಉದ್ಯಮ ಅಂತ ಬಂದ್ಬಿಟ್ಟಿದೆ. ಅದಕ್ಕಿಂತ ಮುಂಚೆನೂ ಕೂಡ ಯಾವಾಗಲೂ ಈ ಥರ ಸಮಸ್ಯೆ ಇತ್ತು. ಈಗ ಭಾಳ ಅಂದರೆ ವಿಪರೀತ ಆಗಿಬಿಟ್ಟಿದೆ, ಓಪನ್ ಆಗಿದೆ. ಮೊದಲೇ ಅದನ್ನು ಸ್ವಲ್ಪ
ಎಥಿಕ್ಸ್
ಎಥಿಕ್ಸ್ ಇರ್ತಿತ್ತು. ಆಮೇಲೆ ಅದು ಆ ಥರದ್ದು ಮಾಡೋರು ಸ್ವಲ್ಪ ಒಂದು ಸಣ್ಣ ಅವ್ರಿಗೆ ಹಿಂಜರಿಕೆ ಇರ್ತಿತ್ತು, ಮುಜುಗರ ಆಗ್ತಿತ್ತು ಎದುರುಗಡೆ, ಎಲ್ಲರ ಎದುರುಗಡೆನೂ ಆ ಥರದ್ದು ಇದು. ಈಗ ಓಪನ್ ಆಗಿ ಅದು ಆಗಿದೆ ಈಗೆಲ್ಲ. ಯಾಕಂದರೆ 100ಕ್ಕೆ 99 ಮಂದಿ ಅದೇ ಥರದವ್ರು ಆಗಿರೋದ್ರಿಂದ ಯಾರಿಗೂ ಅದ್ರ ಬಗ್ಗೆ ಅಳುಕಿಲ್ಲ. ಎಲ್ಲರೂ ಬೆತ್ತಲೆ ಎದ್ದು ಬಟ್ಟೆ ಹಾಕೊಂಡು ಹೋದ್ರೆ ಮೂರ್ಖ ಅನ್ನೋ ಥರ ಪರಿಸ್ಥಿತಿ ಬರ್ತದೆ. ಅಂಥ ಸ್ಥಿತಿ ನಿರ್ಮಾಣ ಆಗ್ತದೆ ಅಂತಲ್ಲ, ಅಂಥ ಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಇದನ್ನೆಲ್ಲ ಈ ವಿಚಾರಗಳನ್ನು ಕೇಳಿದಾಗ ಈಗ ನೀವು ಪತ್ರಿಕೋದ್ಯಮ ವಿದ್ಯಾರ್ಥಿಗಳು, ನಾಳೆ ನೀವು ಈ ನಿಮ್ಮ ಓದೋದನ್ನು ಮುಗಿಸಿ ಪತ್ರಕರ್ತರಾಗಬೇಕಾದಂಥವ್ರು, ಅಂಥ ಸಂದರ್ಭದೊಳಗಡೆ ಅಂಥವ್ರ ಜೊತೆ ಮಾತಾಡ್ತಾ ನಾನು ಈ ಥರ ನೆಗೆಟಿವ್ ಮಾತಾಡಿದಾಗ ನೀವು ಯಾರು ಕೂಡ ಡಿಸ್ಕರೇಜ್ ಆಗಬಾರ್ದು. ಇದು ನೆಗೆಟಿವ್ ಅಲ್ಲ, ನಾ ಹೇಳ್ತಾ ಇರೋದು ನೆಗೆಟಿವ್ ಅಲ್ಲ, ನಾ ಹೇಳ್ತಾ ಇರೋದು ವಾಸ್ತವ ಸತ್ಯ ಏನಿದೆಯೋ ಅದನ್ನು ಹೇಳ್ತಾ ಇದ್ದೀನಿ. ಇದು ನೆಗೆಟಿವ್ ಅಲ್ಲ. ಅಕಸ್ಮಾತ್ ಅದು ನೆಗೆಟಿವ್ ಏನೋ ಇದ್ರೂ ಆ ಎಲ್ಲಿ ನೆಗೆಟಿವ್ ಇರ್ತದೋ ಅಲ್ಲೇ ನಿಜವಾದ ಚಾಲೆಂಜ್ ಇರ್ತದೆ. ನಾವು ಡಿಸ್ಕರೇಜ್ ಆಗಬಾರ್ದು, ಡಿಸ್ಹಾರ್ಟನ್ ಆಗಬಾರ್ದು. ಇದು ಹಿಂಗಿದೆಯಲ್ಲ ಹಂಗಿದೆಯಲ್ಲ ಅಂತ. ಅದಕ್ಕೆ ನಾನು ಆರಂಭದೊಳಗೆ ಹೇಳಿದ್ದೆ, ಯಾರು ಪತ್ರಿಕೋದ್ಯಮವನ್ನು ಓದಲೇಬೇಕು ಅಂತ ಬರದೇ ಎಜುಕೇಷನಲ್ ಆಕ್ಸಿಡೆಂಟ್ ಥರ ಬಂದಿರ್ತಾರೆ. ಕೆಲವು ಬೇರೆ ಬೇರೆ ಥರದ ಆಕ್ಸಿಡೆಂಟ್ ಆಗ್ತಿರ್ತವೆ, ಕೆಲವೊಂದು ಎಜುಕೇಷನಲ್ ಆಕ್ಸಿಡೆಂಟ್ ಅಂತ ಆಗಿರ್ತವೆ, ಎಲ್ಲೋ ಹೋಗ್ಬೇಕಾಗಿರುತ್ತೆ, ಎಲ್ಲೋ ಬಂದ್ಬಿಡ್ತಾರೆ. ಆ ಥರ ಬಂದವರು ಕೂಡ ನೀವು ಆಸಕ್ತಿಯಿಂದ ಇದನ್ನು ಮಾಡಿದರೆ ಬಹಳ ದೊಡ್ಡ ಅವಕಾಶಗಳು ಇದ್ದಾವೆ. ಇವತ್ತು ಸಿಕ್ಕಾಪಟ್ಟೆ ಸಂಸ್ಥೆಗಳು, ಸಿಕ್ಕಾಪಟ್ಟೆ ಪತ್ರಿಕೆಗಳು, ಸಿಕ್ಕಾಪಟ್ಟೆ ಎಡಿಷನ್ಗಳು. ಮೊದಲೆಲ್ಲ ಹಿಂದೆ ಪತ್ರಿಕೆಗಳು ಅಂತಂದರೆ ಒಂದು ಬೆಂಗಳೂರು ಎಡಿಷನ್ನು, ಒಂದು ಹುಬ್ಬಳ್ಳಿ ಎಡಿಷನ್ನು, ಇನ್ನೊಂದು ಗುಲ್ಬರ್ಗ ಎಡಿಷನ್ನು, ಈ ಮೂರು ಇರ್ತಿದ್ವು. ಈಗ ಎಲ್ಲ ಪತ್ರಿಕೆಗಳು ಎಲ್ಲ ಒಂದು ಹತ್ತತ್ತು ಎಡಿಷನ್ ಮಾಡಿದ್ದಾರೆ. ವಿಜಯ ಕರ್ನಾಟಕ ಬಂದ ಮೇಲೆ ಅದು ಆರಂಭ ಆಯಿತು. ಎಲ್ಲ ಹತ್ತತ್ತು ಎಡಿಷನ್, 12 ಎಡಿಷನ್, ಇದೆಲ್ಲ ಸಣ್ಣ ಸಣ್ಣ ಈಗ ಹೊಸಪೇಟೆಯಲ್ಲಿದೆ, ಗಂಗಾವತಿ ಒಳಗಿದೆ, ಬಳ್ಳಾರಿ ಒಳಗಡೆ ಇದೆ, ಎಲ್ಲ ಕಡೆಗಳಲ್ಲೂ ಈಗ ಬಹಳಷ್ಟು ಜನಗಳಿಗೆ ಅವಕಾಶ ಇದೆ. ಆದರೆ ಇವತ್ತಿಗೂ ನೀವು ಯಾವುದಾದ್ರೂ ಸಂಪಾದಕರನ್ನು, ಯಾವುದಾದ್ರೂ ಪತ್ರಿಕೆ ಮಾಲಕರನ್ನು ನೀವು ಫೋನ್ ಮಾಡಿ ಕೇಳಿ, ನಮಗೊಂದು 4 ಜನ ಹುಡುಗರು ಬೇಕಾಗಿತ್ತು, ಯಾರು ಒಳ್ಳೆಯವ್ರು ಸಿಗ್ತಾ ಇಲ್ರಿ ಅಂತ, ನಮಗೆ ಬೇಕಾದಂಥವ್ರು ಸಿಗ್ತಾ ಇಲ್ಲ ಅಂತಾರೆ. ಅವಕಾಶ ಭಾಳ ಇದ್ದಾವೆ, ಎಲ್ಲ ಕಡೆ ಜರ್ನಲಿಸಮ್ ಕಾಲೇಜ್ ಆಗಿದ್ದಾವೆ. ಮೊದಲೆಲ್ಲ ಜರ್ನಲಿಸಮ್ ಓದಿ ದೊಡ್ಡ ದೊಡ್ಡ ನಮ್ಮ Dharwad university, Mysuru university, Bengaluru university, ಈ ಥರದಲ್ಲಿದ್ದು ಎಲ್ಲ ಯೂನಿವರ್ಸಿಟಿಗಳು. ಈಗೆಲ್ಲ ಯೂನಿವರ್ಸಿಟಿ ಅಲ್ಲ, ಎಲ್ಲ ಊರೂರು ತಾಲೂಕು ಮಟ್ಟದಲ್ಲೂ ಕೂಡ ಜರ್ನಲಿಸಮ್ ಕಾಲೇಜ್ಗಳಿದ್ದಾವೆ. ಪ್ರತಿ ವರ್ಷ ನೂರಾರು ಜನ ಜರ್ನಲಿಸಮ್ ಓದಿ ಹೊರಗಡೆ ಬರ್ತಾ ಇದ್ದಾರೆ. ಆದರೆ 4 ಜನ ಒಳ್ಳೆಯವರು ಸಿಗ್ತಾ ಇಲ್ರಿ ಅಂತಾರೆ. ಇದು ಏನು ತೋರಿಸತ್ತೆ ಅಂತಂದರೆ, ನಾವು ಮಾಡುವ ಕೆಲಸದೊಳಗಡೆ, ನಾವು ಓದುವ ವಿಷಯದೊಳಗಡೆ ನಮಗೆ ಕಂಪ್ಲೀಟ್ ಇನ್ವಾಲ್ವ್ಮೆಂಟು, ಆಸಕ್ತಿ, ಪ್ಯಾಷನ್ನು ಇದ್ದರೆ ಯಾರೂ ಈ ಥರದ ಮಾತುಗಳನ್ನು ಹೇಳುವಂಥ ಸ್ಥಿತಿ ಬರಲ್ಲ. ಒಳ್ಳೆಯವ್ರು ಯಾರು ಸಿಗ್ತಾ ಇಲ್ಲ ಅಂತ ಹೇಳೋ ಸ್ಥಿತಿ ಬರಲ್ಲ. ನಾವು ಏನು ಮಾಡ್ತೀವೋ ಅದ್ರ ಬಗ್ಗೆ ನಾವು ಭಾಳ ಪ್ರೀತಿಯಿಂದ ಮಾಡಬೇಕು. ಹಂಗೆ ಮಾಡಿದರೆ ಒಳ್ಳೇದಾಗೇ ಆಗುತ್ತೆ. ನಾನು ಆರಂಭದೊಳಗಡೆ ಈ ಕಾರ್ಯಕ್ರಮ ಒಂದು ಗಂಟೆಗೆ ಮೊದಲು ಹೇಳಿದ್ರು ಕೂಡ ಭಾಳ ನೀಟಾಗಿ ಎಲ್ಲ ಇದು ಮಾಡಿದ್ರು, ಭಾಳ ಖುಷಿ ಆಯ್ತು ಅಂತ ಯಾಕೆ ಹೇಳಿದೆ ಅಂತಂದರೆ, ನೀವು ಏನು ಮಾಡ್ತಾಯಿದ್ದೀರಿ, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಏನು ಮಾಡ್ತಾಯಿದ್ದೀರಿ, ಪ್ರತಿಯೊಂದು ಏನು ಮಾಡಿದ್ರು ಕೂಡ ಭಾಳ ನೀಟಾಗಿ ಚೆನ್ನಾಗಿ ಪ್ಲ್ಯಾನ್ಡಾಗಿ ಕಡಿಮೆ ಅವಧಿಯೊಳಗೂ ಕೂಡ ಚೆನ್ನಾಗಿ ಮಾಡ್ತೀರ ಅಂತಂದರೆ ನೀವು ಉಳಿದಿದ್ದೆಲ್ಲವನ್ನು ಕೂಡ ಇದೇ ರೀತಿ ಚೆನ್ನಾಗಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಎಲ್ಲವನ್ನೂ ಕೂಡ ಪರೀಕ್ಷೆ ಮಾಡಿ ನೋಡೋದು ಅವಶ್ಯಕತೆ ಇರಲ್ಲ. ಒಂದು ವಿಷಯದೊಳಗಡೆ ನೋಡಿದ್ರೆ ಒಂದು ಅಭಿಪ್ರಾಯ ಗೊತ್ತಾಗುತ್ತೆ ಏನಿರ್ಬೋದು. ಇಷ್ಟು ಕನ್ಸರ್ನು, ಆಸಕ್ತಿ ಇವತ್ತು ಎಲ್ಲ ವಿಷಯಗಳಲ್ಲೂ ಕೂಡ, ಬರೀ ಜರ್ನಲಿಸಮ್ ಅಲ್ಲ, ನಮ್ಮ ಫ್ಯಾಮಿಲಿ ವಿಚಾರದಲ್ಲಿ, ಮನೆಯೊಳಗಡೆ, ಫ್ರೆಂಡ್ಸ್ ನಡುವೆ, ಎಲ್ಲರೊಳಗೂ ಕೂಡ ನಾವು ಅಷ್ಟು ನೀಟಾಗಿ ಕರೆಕ್ಟಾಗಿ ನಾವು ಮಾಡಿದರೆ ಭಾಳ ಒಳ್ಳೆಯ ನಾವು ಪತ್ರಕರ್ತರಾಗಲಿಕ್ಕೆ ಸಾಧ್ಯ. ಅದಕ್ಕೆ ದಯವಿಟ್ಟು ಏನೇನು ನಡೀತದೆ ಜಗತ್ತೊಳಗಡೆ, ಮೀಡಿಯಾದೊಳಗಡೆ, ನಮ್ಮ ದೇಶದೊಳಗೆ ಏನು ನಡೀತದೆ ಅದೆಲ್ಲ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ. ತಿಳ್ಕೊಂಡ ನಂತರ ಅದರಿಂದ ನೀವು ಡಿಸ್ಕರೇಜ್ ಆಗಬಾರ್ದು. ಇನ್ನೊಂದು ಸ್ವಲ್ಪ ಅದನ್ನು ಸವಾಲು ಅಂತ ಸ್ವೀಕರಿಸಿ ಅದನ್ನೆಲ್ಲ ಎದುರಿಸ್ಬೇಕು. ಎಲ್ಲ ಸುತ್ತಿರೋರೆಲ್ಲರೂ ಅಂಥವ್ರು ಇದ್ದರೂ ಕೂಡ ನಾನೊಬ್ಬನ ಚೆನ್ನಾಗಿರ್ತೀನಿ, ನಾನೊಬ್ಬನ ಕರೆಕ್ಟಾಗಿ ಮಾಡ್ತೀನಿ ಅಂತ ತೀರ್ಮಾನ ಮಾಡಿದರೆ ನಮ್ಮನ್ನು ನೋಡಿ ಇನ್ನೊಬ್ರು ಯಾರೋ ಮಾಡ್ತಾರೆ, ನಮ್ಮನ್ನು ನೋಡಿ ಇನ್ನೊಬ್ರು ಯಾರು ಮಾಡ್ತಾರೆ. ಒಟ್ಟು ಕೆಲವು ಸಂದರ್ಭಗಳಲ್ಲಿ ನೋಡಿದಾಗ ಇಲ್ಲ, ಭಾಳ ಪತ್ರಿಕೋದ್ಯಮ ಸ್ವಲ್ಪ ಈಗ ವರ್ಲ್ಡ್ ಏನು ಪ್ರೆಸ್ ಇಂಡೆಕ್ಸ್, ಫ್ರೀಡಮ್ ಇಂಡೆಕ್ಸ್ ಅಂತ ಇದೆ. ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಒಳಗಡೆ ಇಂಡಿಯಾದ ನಂಬರ್ ಭಾಳ ಕೆಳಗೆ ಹೋಗ್ಬಿಟ್ಟಿದೆ. ಪತ್ರಿಕಾ ಸ್ವಾತಂತ್ರ್ಯ ಇಂಡಿಯಾದೊಳಗಡೆ ಇಲ್ಲ ಅನ್ನುವ ಒಂದು ಅಭಿಪ್ರಾಯ ಭಾಳ ಜನಗಳಿಗೆ ಇದೆ. ಅದಕ್ಕೆ ಜಗತ್ತಿನ ಈ ಪತ್ರಿಕಾ ಸ್ವಾತಂತ್ರ್ಯದ ಇಂಡೆಕ್ಸ್ ಒಳಗಡೆ ನಾವು ಭಾಳ ಕೆಳಗಡೆ ಹೋಗ್ಬಿಟ್ಟಿದ್ದೀವಿ. ಅದು ಇತ್ತೀಚಿನ ವರ್ಷಗಳಲ್ಲಿ ಇನ್ನೂ ಕೆಳಗಡೆ ಹೋಗ್ಬಿಟ್ಟಿದೆ. ಪತ್ರಕರ್ತರು, ಮೀಡಿಯಾ ಅಂತಂದರೆ ಮೊದಲೆಲ್ಲ ನಮಗೆಲ್ಲ ನಾನು ಜರ್ನಲಿಸಮ್ PG ಮಾಡಿನೇ ಬಂದಿರೋದು. ಕರ್ನಾಟಕ ಯೂನಿವರ್ಸಿಟಿಯಿಂದ ನಾನು PG ಮಾಡಿರೋದು. ನಮಗೆಲ್ಲ ಅವಾಗ ಹೇಳ್ತಿದ್ದುದು, ಕಲಿಸ್ತಾ ಇದ್ದಿದ್ದು ಮತ್ತು ನಾವು ಯಾರ ಜೊತೆಗೆ ಆರಂಭದೊಳಗಡೆ ಕೆಲಸ ಮಾಡಿದ್ವಿ ಅವರು ನಮಗೆ ಹೇಳ್ತಿದ್ದಿದ್ದು, ಕಲಿಸ್ತಾ ಇದ್ದಿದ್ದು ಏನಂತಂದರೆ, ಪತ್ರಕರ್ತರು ಸಮಾಜದೊಳಗಡೆ ಒಂದು ವಿರೋಧ ಪಕ್ಷದ ಸ್ಥಾನವನ್ನು ಮಾಡಬೇಕು ಅಂತ. ನಾವು ನಮ್ಮ ತಲೆಯೊಳಗಡೆ ಅದು ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಯಾಕಂದ್ರೆ ಅದು ಆರಂಭದೊಳಗಡೆ ಯಾವ್ದು ಕೇಳ್ತೀವಿ ಅದು ಎಂದೂ ಕೂಡ ಹೋಗಲ್ಲ. ಆರಂಭದೊಳಗಡೆ ಏನು ಕಲಿತೀವಿ ಅದು ಸಾಯೋವರೆಗೂ ಹೋಗಲ್ಲ, ನಮ್ಮ ತಲೆಯೊಳಗಡೆ ಇದೆ. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದಾಗ ಪತ್ರಕರ್ತರು ವಿರೋಧ ಪಕ್ಷದವರು ಇದ್ದವರು ಯಾವಾಗ ಆಡಳಿತ ಪಕ್ಷಕ್ಕೆ ಹೋಗ್ಯಾರ ಗೊತ್ತೇ ಆಗ್ತಾ ಇಲ್ಲ. ಪತ್ರಕರ್ತರು ಈಗ ಆಡಳಿತ ಪಕ್ಷದವ್ರು ಆಗ್ಬಿಟ್ಟಾರೆ, ರೂಲಿಂಗ್ ಪಾರ್ಟಿ ಆಗ್ಬಿಟ್ಟಾರೆ ಅಂತ ಹಂಗೆ ಅನಿಸ್ತಾ ಇದೆ. ಭಾಳಷ್ಟು ಕಡೆಗಳಲ್ಲಿ ನಾವು ನೋಡಿದಾಗ ಈ ಥರದ್ದು ಅನಿಸ್ತಾ ಇದೆ. ಇರಲಿ, ಅವರು ಹೋಗೋರು ಹೋಗಲಿ, ಯಾಕಂದರೆ ಯಾರನ್ನೂ ಯಾರು ಕೂಡ ತಡಿಲಿಕ್ಕಾಗಲ್ಲ, ಅವ್ರವ್ರಿಗೆ ಬೇಕಾದ ಮಾಡ್ಬೋದು. ಅದಕ್ಕೆ ನಾನು ಹೇಳಿದೆ, ನಾಲ್ಕನೇ ಸ್ತಂಭ ಒಂದು ರೀತಿಯೊಳಗಡೆ ಸ್ವಲ್ಪ ತನ್ನ ಇದನ್ನು ಕಳ್ಕೊಂಡಿದೆ, ಮಹತ್ವವನ್ನು ಕಳ್ಕೊಂಡಿದೆ, ಆ ಥರದ್ದು ಆಗ್ತಾ ಇದೆ. ಇದು ಕೇವಲ ಭಾರತದೊಳಗಡೆ ಅಂತಲ್ಲ, ಜಗತ್ತಿನ ಎಲ್ಲ ಕಡೆಗಳಲ್ಲೂ ಕೂಡ ಈ ಥರದ ಒಂದು ಬೆಳವಣಿಗೆ ಆಗ್ತಾಯಿದೆ. ವಿಶೇಷವಾಗಿ ದೊಡ್ಡ ದೊಡ್ಡ ಮಾಧ್ಯಮ ಸಂಸ್ಥೆಗಳು ಏನು ಒಂದು ಆರ್ಗನೈಸ್ಡ್ ಆಗಿ ಮೀಡಿಯಾ ಹೌಸಸ್ ಎಲ್ಲ ಇದಾವಲ್ಲ, ಅವ್ರು ಯಾರೂ ಕೂಡ ಒಂದು ವ್ಯವಸ್ಥೆಯ ವಿರುದ್ಧ ಹಾಕ್ಕೊಂಡು ಅವರು ಪತ್ರಿಕೋದ್ಯಮವನ್ನು ಮಾಡಬೇಕು ಅನ್ನೋ ವಿಚಾರದೊಳಗಡೆ ಯಾರೂ ಇಲ್ಲ. ಅವರು ಭಾಳ ದೊಡ್ಡ ಬೃಹದಾಕಾರವಾಗಿ ಬೆಳೆದು ಬಿಟ್ಟಿದ್ದಾರೆ ಭಾಳ ವರ್ಷಗಳಿಂದ. ಈಗ ಅದನ್ನು ಹೆಂಗಾದರೂ ಮಾಡಿ ಆ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದೇ ಅವರ ಮೊದಲನೇ ಆದ್ಯತೆ. ಈಗ ಯಾವುದೇ ದೊಡ್ಡ ಸಂಸ್ಥೆಗಳು, ನಾನು ಯಾರ್ದು ಹೆಸರು ಹೇಳಲ್ಲ, ಯಾವುದೇ ದೊಡ್ಡ ಸಂಸ್ಥೆಯನ್ನು ತಗೊಳ್ಳಿ, ಅವರೆಲ್ಲ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳು, ಅವ್ರದ್ದು ಬಿಸ್ನೆಸ್ಸು ಎಲ್ಲ. ಅವ್ರದ್ದು ಈಗ ಉದ್ದೇಶ ಜರ್ನಲಿಸಮ್ ಮಾಡಬೇಕು ಅಂತಲ್ಲ, ಅವ್ರಿಗೆ ಉದ್ದೇಶ ಇರುವಂಥ ಕಟ್ಕೊಂಡಿರುವಂಥ ಈ ಸಾಮ್ರಾಜ್ಯವನ್ನು ಹೆಂಗೆ ನಾವು ರಕ್ಷಣೆ ಮಾಡ್ಕೋಬೇಕು ಅಂತ. ಯಾಕಂದರೆ ಅವರು ಪ್ರವಾಹದ ವಿರುದ್ಧ ಈಜಲಿಕ್ಕೆ ಶುರು ಮಾಡಿದರೆ ಅವ್ರು ಇದ್ದಿದ್ದನ್ನು ಕಳ್ಕೊಬೇಕಾಗತ್ತೆ. ಅವ್ರು ಅದು ಅಂಥದ್ದನ್ನು ಅವ್ರು ಯಾರು ಆ ರಿಸ್ಕ್ ಅವರೆಲ್ಲ ಮೊದಲೆಲ್ಲ ಚೆನ್ನಾಗಿ ಮಾಡಿದವರೇ ಅವರು. ಮೊದಲೆಲ್ಲ ಹಂಗೆ ಮಾಡಿ ಮಾಡಿನೇ ಎಲ್ಲ ಒಳ್ಳೆಯ ಹೆಸರು ಮಾಡಿ ಒಳ್ಳೆಯ ಸಕ್ಸಸ್ ಮಾಡಿ ಎಲ್ಲ ಈ ಸಕ್ಸಸ್ ಆಗಿ ಈ ಥರ ಬಂದವರು. ಆದರೆ ಈಗ ಅವರು ತಮ್ಮ ರಕ್ಷಣೆ ಒಳಗಡೆ ತಾವು ಬ್ಯುಸಿ ಇದ್ದಾರೆ. ಸರ್ಕಾರದ ವಿರುದ್ಧ ಯಾಕಪ್ಪ ಬರೆಯೋದು, ನಾಳೆ ಅವರೇ ಬಂದು ಇಲ್ಲಿ ಮತ್ತೇನೋ ಕೇಸ್ ಹಾಕ್ತಾರೆ, ಏನೋ ಒಂದು ನಮ್ಗೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಇನ್ನೊಂದೇನೋ ಮಾಡ್ತಾರೆ, ನೋಟಿಸ್ ಕಳಿಸ್ತಾರೆ, ಯಾವುದೋ ಒಂದು ಕೇಸಲ್ಲಿ ಪೊಲೀಸ್ ಸ್ಟೇಷನ್ ಕಳಿಸ್ತಾರೆ, ಯಾಕೆ ಬೇಕು ಅವ್ರ ಜೊತೆಗೆ, ಯಾಕೆ ಅವ್ರ ಜೊತೆಗೆ ಚೆನ್ನಾಗಿದ್ಬಿಟ್ರೆ ಆಯಿತು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟು ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಜಗತ್ತಿನೊಳಗಡೆ ಈಗ ಇನ್ನೊಂದು ಹೊಸ ಕಾನ್ಸೆಪ್ಟ್, ನೀವು ಯಾರಾದರೂ ಕೂಡ ಆಮೇಲೆ ನಿಮ್ಗೆ ಟೈಮ್ ಸಿಕ್ಕಾಗ ಗೂಗಲ್ ಗೀಗಲ್ ಮಾಡಿ ನೋಡಿರಿ. ಫೋರ್ತ್ ಪಿಲ್ಲರ್ ಏನಿದೆ ಅಲ್ಲ, ನಾಲ್ಕನೇ ಸ್ತಂಭ, ಜಗತ್ತಿನಾದ್ಯಂತ ಎಲ್ಲ ಕಡೆ ಕೂಡ ಫೋರ್ತ್ ಪಿಲ್ಲರು ಕೊಲ್ಯಾಪ್ಸ್ ಆಗಿ ಹೋಗ್ಬಿಟ್ಟಿದೆ ಅಂತ ಅನ್ನುವ ಒಂದು ಅಭಿಪ್ರಾಯ ಗಟ್ಟಿಯಾಗಿ ಈಗ ಇನ್ನೊಂದು ಫಿಫ್ತ್ ಪಿಲ್ಲರ್ ಅಂತ ಒಂದು ಕಾನ್ಸೆಪ್ಟು ಬರ್ತಾ ಇದೆ. ಆ ಫಿಫ್ತ್ ಪಿಲ್ಲರ್ ಏನು ಅಂತಂದರೆ, ಆ ಫಿಫ್ತ್ ಪಿಲ್ಲರ್ನವರು ಯಾರು ಕೂಡ ಅವರು ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳೆಲ್ಲರೂ ಕೂಡ. ಅವ್ರು ಯಾವುದೋ ಒಂದು ವ್ಯವಸ್ಥೆ ಒಳಗಡೆ ಇದ್ದು ಮಾಧ್ಯಮ ಸಂಸ್ಥೆಯವರಲ್ಲ, ಒಂದು ಆರ್ಗನೈಸ್ಡ್ ಮೀಡಿಯಾ ಹೌಸಸ್ ಅಲ್ಲ ಅವರು. ಆದರೆ ಅವ್ರು ಒಬ್ಬನೇ ಒಬ್ಬನು, ಈಗ ನಿಮ್ಮ ಕಡೆ ನೀವು ಜರ್ನಲಿಸಮ್ ಹುಡುಗ ಆಗಿರಲಿ, ವಿದ್ಯಾರ್ಥಿ ಆಗಿರಲಿ ಬಿಡಲಿ, ನಿಮ್ಮ ಕೈ ಒಳಗಡೆ ಒಂದು ಮೊಬೈಲ್ ಇತ್ತು ಅಂತಂದರೆ, ಸ್ಮಾರ್ಟ್ಫೋನ್ ಇತ್ತು ಅಂತಂದರೆ, ನೀವು ನಿಮ್ಮ ಊರೊಳಗಡೆ ಏನು ಬೇಕಾದೊಂದೆಲ್ಲ ಒಳ್ಳೆ ಯಾರೂ ಉಳಿದ ಪೇಪರ್ನವರು ಟಿವಿ ಅವರು ಮಾಡದೇ ಇರೋ ಕೆಲಸವನ್ನು ನೀವು ಮಾಡಿದ್ರಿ ಅಂತಂದರೆ ಅದನ್ನು ದಿಲ್ಲಿ ಒಳಗೆ ಕುತ್ಕೊಂಡವರು ನೋಡ್ತಾರೆ. ಇಲ್ಲಿ ಅಂತಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾದವರು ಆಯ್ತಪ್ಪ ಏನೋ ಅವರು ತಮ್ಮ ಪಾತ್ರವನ್ನು ನಿರ್ವಹಿಸ್ತಿಲ್ಲ ಅಂತಂದಾಗ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳು ಈ ಥರದವರು ಭಾಳ ಜನ ಡೆವಲಪ್ ಆಗಿಬಿಟ್ಟಿದ್ದಾರೆ, ವಿಪರೀತ ಜನ. ಟಾಪ್ ಯೂಟ್ಯೂಬ್ ಒಳಗಡೆ ಹಿಂದಿ ಇಂಗ್ಲೀಷ್ ಒಳಗಡೆ ಎಂತೆಂಥ ಜರ್ನಲಿಸ್ಟ್ಗಳು. ರವೀಶ್ ಕುಮಾರ್ ಅಂತ ಹೆಸರು ಕೇಳಿದ್ರಾ? ಆ ರವೀಶ್ ಕುಮಾರನ್ನ ಸಲುವಾಗಿ NDTVನೇ ಖರೀದಿ ಮಾಡಿದ ಅದಾನಿ. ಯಾಕಂದರೆ ಆ ರವೀಶ್ ಕುಮಾರನ ಬದಲಿ ಮಾಡ್ಲಿಕ್ಕೆ ಆಗಲಿಲ್ಲ.
ಇಡೀ ವ್ಯವಸ್ಥೆ ಎಲ್ಲರನ್ನೂ ಕೂಡ ಬಗ್ಗಿಸಿದ್ರು, ಆ ರವೀಶ್ ಕುಮಾರ್ನ ಬಗ್ಗಿಸ್ಲಿಕ್ಕೆ ಆಗಲಿಲ್ಲ. ಕೊನೆಗೆ ಅದಾನಿ ಆ NDTVನೇ ಖರೀದಿ ಮಾಡಿದ. NDTV ಖರೀದಿ ಮಾಡಿ ತಾನೇ ಮಾಲೀಕಾಗಿ ರವೀಶ್ ಕುಮಾರ್ ಅಲ್ಲಿಂದ ಬಿಡಿಸಿದ್ರು. ಈಗ ರವೀಶ್ ಕುಮಾರ್ ತಂದೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾನೆ. NDTV ಜನ ಎಷ್ಟು ನೋಡ್ತಾರಲ್ಲ, ಅದರ 10 ಪಟ್ಟು ಜನ ರವೀಶ್ ಕುಮಾರ್ ನೋಡ್ತಾರೆ. ಅಂದರೆ ನಿಮ್ಮ ಕಡೆ ನಿಮ್ಮ ಜೊತೆಗೆ ಸತ್ಯ ಅನ್ನೋದು ನಿಮ್ಮ ಪರವಾಗಿದ್ದರೆ, ನೀವು ಸತ್ಯದ ಪರವಾಗಿ ಇದ್ದರೆ ಯಾರು ಕೂಡ ಏನು ಮಾಡಲಿಕ್ಕೆ ಆಗಲ್ಲ. ತಾತ್ಕಾಲಿಕವಾಗಿ ಅವನಿಗೆ ಸ್ವಲ್ಪ ಕಿರಿಕಿರಿ ಮಾಡಿರ್ಬೋದು, ಅವ ಅಲ್ಲಿಂದ ಹೊರಗಡೆ ಬಂದಮೇಲೆ ಒಂದು 4 ತಿಂಗಳ ಖಾಲಿ ಇದ್ದಿರ್ಬೋದು, ತಾತ್ಕಾಲಿಕ ಪ್ರಾಬ್ಲಮ್ ಏನು ಬೇಕಾದಾಗಿರ್ಬೋದು. ಬಟ್ ಅಂತಿಮವಾಗಿ ನೀವು ಸತ್ಯದ ಪರವಾಗಿದ್ದರೆ, ಸತ್ಯ ನಿಮ್ಮ ಪರವಾಗಿದ್ದರೆ ಯಾರೂ ಏನು ಮಾಡಲಿಕ್ಕಾಗಲ್ಲ. ಅಂಥ ಒಂದು ದಿಕ್ಕಿನೊಳಗಡೆ ನಾವು ಯೋಚನೆಯನ್ನು ಮಾಡಬೇಕು. ಮತ್ತು ನಾವು ಏನೇ ಮಾಡಿದರೂ ಕೂಡ ಅದರೊಳಗಡೆ ಟಾಪ್ಗೆ ಹೋಗಲಿಕ್ಕೆ ಏನು ಮಾಡಬೇಕು ಅಂತಲೇ ಯೋಚನೆ ಮಾಡಬೇಕು. ಎಲ್ಲರೂ ಕೂಡ ಟಾಪ್ಗೆ ಹೋಗೋ ಗುರಿನೇ ಇಟ್ಕೊಳ್ಬೇಕು. ಇಲ್ಲಿ ಇರೋ 20 ಮಂದಿ ಒಳಗಡೆ ಎಲ್ಲರೂ ಟಾಪ್ ಅಂತ ಬರಲಿಕ್ಕಾಗಲ್ಲ, ಎಲ್ಲರಿಗೂ ಗೊತ್ತಿದೆ. ಆದರೆ ಟಾಪ್ ಬರಬೇಕು ಅಂತ ಪ್ರಯತ್ನ ಮಾಡೋದ್ರೊಳಗೆ 20 ಜನ ಮಾಡ್ಬೋದು. ಪ್ರಯತ್ನ ಮಾಡಿದ ಮೇಲೆ ಟಾಪ್ ಬರಲಿಲ್ಲ ಅಂದ್ರೆ ತೊಂದರೆ ಇಲ್ಲ. ಆದರೆ 20 ಜನರು ನಾನೇ ಬರ್ತೀನಿ ಬಿಡು ಅಂತ ಪ್ರಯತ್ನನೇ ಮಾಡದೇ ಇರೋದು ತಪ್ಪು. ಪ್ರಯತ್ನ ಅಂತೂ ಮಾಡಲೇಬೇಕು, ಎಲ್ಲರೂ ಸೇರಿ ಪ್ರಯತ್ನ ಆ ಟಾಪು. ಬರೀ ನಾನು ಕ್ಲಾಸ್ ಒಳಗಿಂದ ಹೇಳ್ತಾ ಇಲ್ಲ, ನಾಳೆ ನಾವು ಪತ್ರಿಕೋದ್ಯಮಕ್ಕೆ ಬಂದ್ವಿ ಅಂತಂದರೆ ಅಲ್ಲಿನೂ ಕೂಡ ನಾವು ಯಾವ ಥರ ಪತ್ರಕರ್ತರಾಗಬೇಕು ಅಂತಂದರೆ, ಎಲ್ಲರೂ ಕೂಡ ನಮ್ಮ ಬಗ್ಗೆ ನಾವು ಬರಿತೀವಿ ಅಂತಂದರೆ.